ಮುಂಡರಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ಶರಣ ಸಾಹಿತ್ಯ ಪರಿಷತ್ತು ಹಾಗೂ ಚೈತನ್ಯ ಶಿಕ್ಷಣ ಸಂಸ್ಥೆಯ ಸೌರಭ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ನಡೆದ ಶರಣ ಚಿಂತನ ಮಾಲೆ ಇಪ್ಪತ್ತೇಳರ ಕಾರ್ಯಕ್ರಮಕ್ಕೆ ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಲಾಯಿತು. ಈ ವೇಳೆಯಲ್ಲಿ ಮಕ್ಕಳ ನೆಚ್ಚಿನ ಶಿಕ್ಷಕ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ನಿಂಗು ಸೂಲಗಿ ಅವರು ಮಾತನಾಡಿ, ಹಳಗನ್ನಡ ಕಾಲದಲ್ಲಿ ರನ್ನ, ಪೊನ್ನ, ಜನ ಮುಂತಾದ ಪಂಡಿತ ವರ್ಗವು ಒಂದೆಡೆ ಸಾಹಿತ್ಯಕವಾಗಿ ಕಾರ್ಯನಿರ್ವಹಿಸುತ್ತಿದ್ದರೆ ಮತ್ತೊಂದೆಡೆ ಜಗತ್ತಿನ ಉಗಮವಾದಾಗಿನಿಂದಲೂ ಜನಪದ ಸಾಹಿತ್ಯ ಕಾರ್ಯನಿರ್ವಹಿಸುತ್ತಲೇ ಬಂದಿದೆ. ಇಂತಹ ಸಮಯದಲ್ಲಿ ಪಂಡಿತ ಪಾಮರ ವರ್ಗದ ನಡುವೆ ವೈಚಾರಿಕ ವರ್ಗವೊಂದು ಸೃಷ್ಟಿಯಾಗಿ ಅವರು ವಚನಗಳ ಮೂಲಕ ನಮ್ಮನ್ನ ತಲುಪಿದೆ ಎಂದರು. ಪ್ರಾರಂಭದಲ್ಲಿ ಎಲ್ಲರನ್ನ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಮಂಜುನಾಥ್ ಮುಧೋಳ ಅವರು, ಇಂದಿನವರೆಗೂ ಕಾರ್ಯಕ್ರಮವು ನಡೆದು ಬಂದ ರೀತಿ ಮತ್ತು ಪ್ರಸ್ತುತ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಗುಹೋಗುಗಳ ಕುರಿತಾದ ವಿಷಯಗಳನ್ನ ತಿಳಿಯಪಡಿಸಿದರು. ಕಾರ್ಯಕ್ರಮ ಪೂರ್ವದಲ್ಲಿ ಪಲ್ಲವಿ ಭೋಲಾ ಪ್ರಾರ್ಥನೆಗೈದರು. ಜಯಶ್ರೀ ಆಳವಂಡಿ ಕಾರ್ಯಕ್ರಮವನ್ನ ನಿರೂಪಿಸಿದರು. ಎಐ ಮುಲ್ಲಾ ಅವರು ವಂದಿಸಿದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎಂಜಿ ಗಚ್ಚಣ್ಣವರ್, ಹನುಮರೆಡ್ಡಿ ಇಟಗಿ, ಆರ್ ಕೆ ರಾಯನಗೌಡ್ರು, N S Alipur, R Y Patil, Manjunath Mudhol, Kaveri Bhola ಮುಂತಾದವರು ಹಾಜರಿದ್ದರು. Odachappa Tigari, nine live news, Gadag.